ಹಾಯ್ ಆರನೇ ತರಗತಿ ವಿದ್ಯಾರ್ಥಿಗಳೇ, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ, ಖುಷಿಯಿಂದ ಇದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಗಣಿತ ಪ್ರಕಾಶ ಭಾಗ ಎರಡರಲ್ಲಿ ಕ್ರಮ ಸಂಖ್ಯೆ ಆರರಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಅಧ್ಯಾಯ ಇದೆ ಅಲ್ವಾ ಮಕ್ಕಳೇ? ಸೊ ಈಸಿ ಮೆಥಡಲ್ಲಿ ನಾನು ನಿಮಗೆ ಹೇಳ್ಕೊಡ್ತೇನೆ. ಮೊದಲು ನಾವು ಸೂತ್ರಗಳನ್ನ ಹಾಗೂ ಕೆಲವು ಟ್ರಿಕ್ಸ್ಗಳನ್ನ ತಿಳ್ಕೊಳ್ಳೋಣ. ಪೇಜ್ ನಂಬರ್ ಪುಟ ಸಂಖ್ಯೆ ನಾಲ್ಕರಲ್ಲಿ ಇರೋ ಪ್ರಶ್ನೆಗಳನ್ನ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. Let's start. ಮೊದಲು ಮಕ್ಕಳೇ ನಾವು ಸುತ್ತಳತೆ ಬಗ್ಗೆ ಮಾತಾಡೋಣ, ವಿಸ್ತೀರ್ಣ ಆಮೇಲೆ ನೋಡ್ಕೊಳ್ಳೋಣ. ಸುತ್ತಳತೆ ಅಂದ್ರೆ ಏನು ನೋಡಿ, ಇವಾಗ ಇಲ್ಲಿ ಒಂದು ಆಕಾರ ಇದೆ. ಈ ಆಕಾರದ ಈ ಆಕಾರದ ಹೊರಗಿನ ಸುತ್ತ ಇರುವ ಒಂದು ಉದ್ದವನ್ನ ನಾವು ಪರಿಧಿ ಅಂತ ಹೇಳ್ತೇವೆ. ಸೊ ನಮಗೆ ಕೆಲವು ಸೂತ್ರಗಳನ್ನು ತಿಳ್ಕೊಂಡ್ರೆ ಈಸಿ ಆಗುತ್ತೆ. ಆಯತದ ಸುತ್ತಳತೆ, ಚೌಕದ ಸುತ್ತಳತೆ, ತ್ರಿಭುಜದ ಸುತ್ತಳತೆ, ತ್ರಿಭುಜದ ಸುತ್ತಳತೆ ಜೊತೆಗೆ ಸಮಭುಜ ತ್ರಿಭುಜದ ಸುತ್ತಳತೆಯನ್ನ ತಿಳ್ಕೊಳ್ಳೋಣ. ಇನ್ನೊಂದು ಟ್ರಿಕ್ಸ್ ನ ನಾವು ಕಲಿಬೇಕಾಗುತ್ತೆ. ಸಂಖ್ಯೆಯನ್ನು ಒಂದು ಬದಿಯಿಂದ ಮತ್ತೊಂದು ಬದಿಗೆ ಸರಿಸಿದಾಗ ಅದರ ಚಿಹ್ನೆ ಬದಲಾಗುತ್ತದೆ. ಅಂದ್ರೆ ಈಗ ಅಲ್ಲಿ ಪ್ಲಸ್ ಚಿಹ್ನೆ ಇದೆ ಅಂತ ತಿಳ್ಕೊಳ್ಳಿ, ಕೂಡ್ಸೋದು. ಅದು ಇನ್ನೊಂದು ಬದಿಗೆ ಸರಿದಾಗ ಅದು ಕಳಿಯೋ ಚಿಹ್ನೆ ಆಗುತ್ತೆ, ಮೈನಸ್ ಆಗುತ್ತೆ, ಕಳಿಯೋದು ಪ್ಲಸ್ ಆಗುತ್ತೆ. ಅದೇ ರೀತಿ ಗುಣಕಾರದ ಒಂದು ಚಿಹ್ನೆ ಇರುವ ಒಂದು ಸಂಖ್ಯೆಯನ್ನ ನಾವು ಇನ್ನೊಂದು ಬದಿಗೆ ಸರಿದಾಗ ಅದು ಭಾಗಾಕಾರ ಆಗುತ್ತೆ. ಭಾಗಾಕಾರ ಚಿಹ್ನೆ ಇರೋದು ಗುಣಿಸೋ ಚಿಹ್ನೆ ಆಗುತ್ತೆ. ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡೋ ಟೈಮಲ್ಲಿ ನಿಮಗೆ ಅದನ್ನ ತೋರಿಸ್ಕೊಡ್ತೇನೆ. ಸೂತ್ರಗಳನ್ನ ನೋಡೋಣ. ನೋಡಿ, ಇಲ್ಲಿ ಒಂದು ಆಯತ ಆಕಾರ ಇದೆ. ಈ ಆಯತ ಆಕಾರದಲ್ಲಿ ಯಾವಾಗ್ಲೂ ಎದುರು ಬದಿಗಳು ಸಮ ಆಗಿರುತ್ತದೆ, ಎದುರು ಬದಿಗಳ ಬಾಹುಗಳು ಸಮ ಆಗಿರುತ್ತೆ. ಆದ್ರಿಂದ ಆಯತದ ಸುತ್ತಳತೆ ಉದ್ದ ಪ್ಲಸ್ ಅಗಲ ಪ್ಲಸ್ ಉದ್ದ ಪ್ಲಸ್ ಅಗಲ, ಉದ್ದ ಪ್ಲಸ್ ಅಗಲ ಪ್ಲಸ್ ಉದ್ದ ಪ್ಲಸ್ ಅಗಲ. ಸೊ ಸೂತ್ರ ಏನು? ಪರಿಧಿ ಈಕ್ವಲ್ ಟು ಎರಡು ಇಂಟು ಉದ್ದ ಪ್ಲಸ್ ಅಗಲ, ಅಂದ್ರೆ ಎರಡು ಸಲ ಉದ್ದ ಎರಡು ಸಲ ಅಗಲ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ನೀವು ಚೌಕದ ಒಂದು ಆಕಾರ ನೋಡ್ತಾ ಇದ್ದೀರಾ. ಸೊ ಚೌಕದ ಸುತ್ತಳತೆ ನೋಡಿ ಎಲ್ಲಾ ಕಡೆನೂ ಸಮ ಆಗಿದೆ ಅಲ್ವಾ? ಸೊ ಚೌಕದ ಸುತ್ತಳತೆ ಈಕ್ವಲ್ ಟು ನಾಲ್ಕು ಇಂಟು ಒಂದು ಬಾಹುವಿನ ಉದ್ದ, ಅಂದ್ರೆ ನಾಲ್ಕು ಅಂದ್ರೆ ಇದು ಒಂದು ಕಡೆ, ಈ ಬದಿ, ಈ ಬದಿ, ಈ ಬದಿ, ನಾಲ್ಕು ಬದಿಯ ಉದ್ದ ಅಂತ. ಸೊ ಸೂತ್ರ ಬಂದ್ಬಿಟ್ಟು ಪರಿಧಿ ನಾಲ್ಕು ಇಂಟು ಬದಿಯ ಉದ್ದ. ಇಲ್ಲಿ ನೀವು ಎರಡು ತ್ರಿಭುಜ ನೋಡ್ತಾ ಇದ್ದೀರಾ. ಯಾವಾಗ್ಲೂ ತ್ರಿಭುಜದ ಸುತ್ತಳತೆ ಸುತ್ತಳತೆ ಬಂದ್ಬಿಟ್ಟು ಎಲ್ಲಾ ಸಮಯದಲ್ಲೂ ಸಮ ಇರೋದಿಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಸಮ ಇಲ್ಲ ಅಲ್ವಾ? ಇಲ್ಲಿ ಐದಿದೆ, ಇಲ್ಲಿ ಮೂರ್ ಸೆಂಟಿಮೀಟರ್ ಇದೆ, ಇಲ್ಲಿ ಎರಡಿದೆ. ತ್ರಿಭುಜದ ಸುತ್ತಳತೆ ಬಂದ್ಬಿಟ್ಟು ಮೂರು ಬಾಹುಗಳ ಉದ್ದದ ಮೊತ್ತ. ಸೊ ಸೂತ್ರ ಏನು? ಪರಿಧಿ ಈಕ್ವಲ್ ಟು ಬದಿ ಒಂದು, ಬದಿ ಎರಡು, ಬದಿ ಮೂರು. ಇದು ಸೂತ್ರ. ಇದು ಬಂದ್ಬಿಟ್ಟು ಸಮಭುಜ ತ್ರಿಭುಜ. ಇಲ್ಲಿ ನೀವು ಎಲ್ಲ ಬಾಹುಗಳನ್ನ ನೋಡ್ಬೋದು, ಎಲ್ಲ ಸಮವಾಗಿದೆ. ಸಮಭುಜ ತ್ರಿಭುಜ ಈಕ್ವಲ್ ಟು ಮೂರು ಬಾಹುಗಳ ಉದ್ದದ ಮೊತ್ತ. ಸೂತ್ರ ಬಂದ್ಬಿಟ್ಟು ಪರಿಧಿ ಮೂರು ಇಂಟು ಬದಿಯ ಉದ್ದ. ಮೂರು ಇಂಟು ಅಂದ್ರೆ ಇದೊಂದು, ಈ ಬದಿ, ಈ ಬದಿ, ಸೊ ಮೂರು ಬದಿಯ ಉದ್ದ. ಈಗ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ನಾವು ಬಿಟ್ಟಿರುವ ಪದಗಳನ್ನು ಕಂಡು ಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎ ಯಲ್ಲಿ ಆಯತದ ಸುತ್ತಳತೆ ಕೊಟ್ಟಿದ್ದಾರೆ ಹಾಗೂ ಅಗಲ ಕೊಟ್ಟಿದ್ದಾರೆ, ನಾವು ಉದ್ದನ ಕಂಡುಹಿಡಿಬೇಕು. ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಹದಿನಾಲ್ಕು ಸೆಂಟಿಮೀಟರು, ಅಗಲ ಎರಡು ಸೆಂಟಿಮೀಟರ್, ಉದ್ದವನ್ನ ಕಂಡುಹಿಡಿಬೇಕು. ಅದಕ್ಕೆ ಕ್ವಶನ್ ಮಾರ್ಕ್. ಸೊ ಆಯತದ ಸುತ್ತಳತೆ ಅದರ ಸೂತ್ರ ಏನಿದೆ? ಎರಡು ಇಂಟು ಉದ್ದ ಪ್ಲಸ್ ಅಗಲ. ನೀವು ಇಲ್ಲಿ ಆಯತದ ಸುತ್ತಳತೆ ಅಂತಾದ್ರೂ ಬರೀರಿ, ಇಲ್ಲಾಂದ್ರೆ ಆಯತದ ಪರಿಧಿ ಅಂತಾದ್ರೂ ಬರಿಬೋದು, ಎರಡು ಕರೆಕ್ಟೇ. ಸೊ ಪರಿಧಿ ಎಷ್ಟಿದೆ? ಹದಿನಾಲ್ಕು ಸೆಂಟಿಮೀಟರ್ ಇದೆ. ಎರಡು ಇಂಟು ಉದ್ದ ಕೊಟ್ಟಿಲ್ಲ, ಅದಕ್ಕೆ ಉದ್ದ ಹಾಗೆ ಬರಿತೀವಿ. ಅಗಲ ಕೊಟ್ಟಿದ್ದಾರೆ, ಅಗಲ ಎರಡು ಸೆಂಟಿಮೀಟರ್ ಇದೆ. ಸೊ ಈ ಹದಿನಾಲ್ಕನ್ನ ಇಲ್ಲಿ ಬರ್ಕೊಂಡು, ನಾನು ಮೊದಲೇ ಹೇಳಿದೆ ಒಂದು ಸಂಖ್ಯೆ ಬದಿಗೆ ಸರಿದಾಗ ಅದರ ಚಿಹ್ನೆ ಬದಲಾಗುತ್ತೆ ಅಂತೇಳಿ. ಇವಾಗ ಎರಡು ನಾನು ಇಲ್ಲಿ ಬರೆದಾಗ ಈ ಗುಣಕಾರ ಬಂದ್ಬಿಟ್ಟು ಭಾಗಾಕಾರ ಆಗುತ್ತೆ. ಸೊ ಹದಿನಾಲ್ಕು ಭಾಗ್ ಭಾಗಿಸು ಎರಡು, ಮತ್ತೆ ಈ ಉದ್ದನ ಹಾಗೆ ಬರೀರಿ, ಇದ್ರಲ್ಲಿ ಏನಿದೆನೋ ಅದನ್ನ ಹಾಗೆ ಬರ್ಕೊಂತೀವಿ. ನಿಮಗೆ ಭಾಗಾಕಾರ ಗೊತ್ತಿದೆ ಅಲ್ವಾ ಮಕ್ಕಳೇ? ಸೊ ನೀವು ಹದಿನಾಲ್ಕನ್ನ ಎರಡರಿಂದ ಭಾಗಿಸಿ ಏಳು ಉತ್ತರ ಬರುತ್ತೆ. ಮತ್ತೆ ಇದನ್ನ ಹೇಗೆ ಇದೆನೋ ಹಾಗೆ ಬರ್ಕೊಂತೀವಿ. ಇವಾಗ ಏಳನ್ನ ಇಲ್ಲಿ ಬರ್ಕೊಳ್ಳಿ, ಇಲ್ಲಿ ಪ್ಲಸ್ ಟೂ ಇದೆ. ಇವಾಗ ಈ ಚಿಹ್ನೆ ಬದಲಾಗುತ್ತೆ, ಇದು ಪಕ್ಕಕ್ಕೆ ಸರಿದಾಗ ಅಂದ್ರೆ ಏಳರ ಪಕ್ಕ ಬಂದಾಗ ಈ ಪ್ಲಸ್ ಚಿಹ್ನೆ ಮೈನಸ್ ಚಿಹ್ನೆ ಆಗುತ್ತೆ. ಸೊ ಏಳರಲ್ಲಿ ಎರಡು ಕಳೆದ್ರೆ ಎಷ್ಟಾಗುತ್ತೆ? ಐದು ಸೆಂಟಿಮೀಟರ್ ಆಗುತ್ತೆ. ಸೊ ಉದ್ದವನ್ನ ಇವಾಗ ನಾವು ಕಂಡುಹಿಡಿದ್ವಿ, ಐದು ಸೆಂಟಿಮೀಟರ್ ಉದ್ದ. ಬಿ ಪ್ರಶ್ನೆಯಲ್ಲಿ ಚೌಕದ ಸುತ್ತಳತೆ ಕೊಟ್ಟಿದ್ದಾರೆ, ನಾವು ಬಾಹುವಿನ ಉದ್ದವನ್ನ ಕಂಡುಹಿಡಿಬೇಕು. ನಿಮಗೆ ಚೌಕ ಅಂದ್ರೆ ಗೊತ್ತು, ಎಲ್ಲಾ ಭಾಗಗಳು ಎಲ್ಲಾ ಬಾಹುಗಳು ಸಮ ಆಗಿರುತ್ತೆ. ಸೊ ಸೂತ್ರ ಏನು? ಚೌಕದ ಒಂದು ಸೂತ್ರ ಪರಿಧಿ ಈಕ್ವಲ್ ಟು ನಾಲ್ಕು ಇಂಟು ಬದಿಯ ಉದ್ದ. ಸೊ ಈ ಪರಿಧಿ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸೊ ಪರಿಧಿ ಕೆಳಗೆ ಇಪ್ಪತ್ತು ಬರ್ಕೊಳ್ಳಿ, ಈ ನಾಲ್ಕರ ಕೆಳಗೆ ನಾಲ್ಕು ಬರ್ಕೊಳ್ಳಿ, ಹಾಗೆ ಇದನ್ನ ಹೇಗಿದೆನೋ ಹಾಗೆ ಬರ್ಕೊಂಬಿಡಿ. ಆಮೇಲೆ ಇಲ್ಲಿ ಇಪ್ಪತ್ತನ್ನ ಇಲ್ಲಿ ಬರ್ಕೊಂಡು ಇವಾಗ ಇಲ್ಲಿ ನಾಲ್ಕರ ಇಲ್ಲಿ ಚಿಹ್ನೆ ಬಂದ್ಬಿಟ್ಟು ಗುಣಿಸು ಇದೆ, ಅದು ಈ ಕಡೆ ಬಂದಾಗ ಭಾಗಿಸು ಆಗುತ್ತೆ. ಸೊ ಇಪ್ಪತ್ತು ಭಾಗಿಸು ನಾಲ್ಕು, ಅದನ್ನ ಭಾಗಿಸಿದಾಗ ನಮಗೆ ಐದು ಸೆಂಟಿಮೀಟರ್ ಉದ್ದ ಬರುತ್ತೆ. ಸೊ ಎಲ್ಲ ಬದಿಗಳು ಐದು ಸೆಂಟಿಮೀಟರ್ ಇದೆ. ಇವಾಗ ಸಿ ಅಲ್ಲಿ ಏನ್ ಹೇಳಿದ್ದಾರೆ? ಆಯತದ ಸುತ್ತಳತೆ ಕೊಟ್ಟಿದ್ದಾರೆ, ಉದ್ದ ಕೊಟ್ಟಿದ್ದಾರೆ, ಅಗಲವನ್ನ ನಾವು ಕಂಡಿಡಿಬೇಕು. ಸೊ ಅದನ್ನ ನಾವು ಕೊಟ್ಟಿರೋದನ್ನ ಇಲ್ಲಿ ನೀಡಿದ್ದನ್ನ ಇಲ್ಲಿ ಬರ್ಕೋಬೇಕು. ಸೂತ್ರ ಏನು? ಆಯತದ ಸೂತ್ರ ಪರಿಧಿ ಈಕ್ವಲ್ ಟು ಟೂ ಇಂಟು ಉದ್ದ ಪ್ಲಸ್ ಅಗಲ ಅಲ್ವಾ ಮಕ್ಳೇ? ಸೊ ಪರಿಧಿ ಎಷ್ಟು ಕೊಟ್ಟಿದ್ದಾರೆ? ಹನ್ನೆರಡು ಕೊಟ್ಟಿದ್ದಾರೆ. ಎರಡು ಇಂಟು ಉದ್ದ ಎಷ್ಟಿದೆ? ಮೂರಿದೆ. ಅಗಲ ಕೊಟ್ಟಿಲ್ಲ, ಕಂಡಿಡಿಬೇಕು. ಸೊ ಅಗಲ ಹತ್ರ ಅಗಲ ಅಂತ ಬರ್ಕೊಂತೀವಿ. ಈಗ ಈ ಹನ್ನೆರಡನ್ನ ಇಲ್ಲಿ ಇಳಿಸ್ಕೊಳ್ಳಿ, ಈ ಎರಡು ಇಂಟು ಚಿಹ್ನೆ ಇದೆ, ಇವಾಗ ಅದು ಡಿವೈಡ್ ಆಗುತ್ತೆ. ಸೊ ಹನ್ನೆರಡನ್ನ ಎರಡರಿಂದ ಭಾಗಿಸಿದ್ರೆ ಆರ್ ಆಗುತ್ತೆ. ಈ ಮೂರನ್ನ ಈ ಕಡೆ ತಗೊಂಡಾಗ ಈ ಪ್ಲಸ್ ಬಂದ್ಬಿಟ್ಟು ಮೈನಸ್ ಆಗುತ್ತೆ. ಸೊ ಆರಲ್ಲಿ ಮೂರು ಕಳೆದ್ರೆ ಮೂರು ಉತ್ತರ ಆಗುತ್ತೆ. ಸೊ ಅಗಲ ಎಷ್ಟಿದೆ? ಮೂರು ಮೀಟರ್ ಇದೆ. ಎರಡನೇ ಕ್ವೆಶನ್ ಅಲ್ಲಿ ಒಂದು ತಂತಿಯನ್ನ ತಗೊಂಡು ಅದರಲ್ಲಿ ಐದು ಸೆಂಟಿಮೀಟರ್ ಮತ್ತೆ ಮೂರು ಸೆಂಟಿಮೀಟರ್ ಇರುವ ಒಂದು ಆಯತವನ್ನ ಮಾಡಿದ್ದಾರೆ. ಮತ್ತೆ ಆ ತಂತಿಯನ್ನ ನೇರಗೊಳಿಸ್ಬಿಟ್ಟು ನಾವು ಚೌಕದ ರೂಪಕ್ಕೆ ಅದನ್ನ ಭಾಗಿಸಿದಾಗ ಈ ಚೌಕದ ಬಾಹುವಿನ ಉದ್ದ ಎಷ್ಟಿರುತ್ತದೆ ಅನ್ನೋದನ್ನ ಕಂಡುಹಿಡಿಬೇಕು ಅಲ್ವಾ ಮಕ್ಳೇ? ಉದ್ದ ಎಷ್ಟಿದೆ? ಐದು ಸೆಂಟಿಮೀಟರ್ ಇದೆ ಮತ್ತೆ ಮೂರು ಸೆಂಟಿಮೀಟರ್ ಇದೆ. ಸೊ ಸೂತ್ರ ಏನು? ಆಯತದ ಸುತ್ತಳತೆ ಎರಡು ಇಂಟು ಉದ್ದ ಪ್ಲಸ್ ಅಗಲ. ಸೊ ಎರಡು ಇಂಟು ಈ ಇಲ್ಲಿ ಏನು ಕೊಟ್ಟಿದ್ದಾರೆ ನಮಗೆ ಅದನ್ನ ನಾವಿಲ್ಲಿ ಆ ಅಂಕಿಗಳನ್ನ ಇಲ್ಲಿ ಬರ್ಕೊಂತೀವಿ, ಐದು ಪ್ಲಸ್ ಮೂರು. ಸೊ ಎರಡು ಇಂಟು ಈ ಐದು ಪ್ಲಸ್ ಮೂರನ್ನ ಕೂಡಿಸಿದಾಗ ಎಂಟು ಬರುತ್ತೆ. ಸೊ ಎರ ಈ ಎಂಟನ್ನ ನಾವು ಎರಡರಿಂದ ಗುಣಿಸಿದಾಗ ನಮಗೆ ಆಯತದ ಸುತ್ತಳತೆ ಸಿಗುತ್ತೆ. ಆಯತದ ಸುತ್ತಳತೆ ಬಂದ್ಬಿಟ್ಟು ಹದಿನಾರು ಸೆಂಟಿಮೀಟರ್. ಈಗ ನಾವು ಆ ತಂತಿಯನ್ನ ನಾವು ಚೌಕದ ಸುತ್ತಳತೆಯಾಗಿ ತಗೋಬೇಕಲ್ವಾ? ಸೊ ಈ ತಂತಿಯು ಇವಾಗ ಏನಿದು ಹದಿನಾರು ಸೆಂಟಿಮೀಟರ್ ಇದೆ, ಇದು ಬಂದ್ಬಿಟ್ಟು ಚೌಕದ ಒಂದು ಸುತ್ತಳತೆ ಆಗುತ್ತದೆ. ಸೊ ಚೌಕದ ಸುತ್ತಳತೆಯ ಏನೋ ಒಂದು ಸೂತ್ರ ಏನಿದೆ, ನಾಲ್ಕು ಇಂಟು ಬದಿಯ ಉದ್ದ. ಇವಾಗ ಚೌಕದ ಸುತ್ತಳತೆ ಎಷ್ಟಿದೆ? ಹದಿನಾರಿದೆ. ಸೊ ನಾಲ್ಕು ಇಂಟು ಬದಿಯ ಉದ್ದ, ಈ ಹದಿನಾರಕ್ಕೂ ಈ ನಾಲ್ಕು ಈ ಗುಣಿಸೋ ಚಿಹ್ನೆ ಇವಾಗ ಭಾಗ ಭಾಗಿಸೋ ಚಿಹ್ನೆ ಆಗುತ್ತೆ. ಸೊ ಹದಿನಾರನ್ನ ನಾವು ನಾಲ್ಕರಿಂದ ಭಾಗಿಸಿದಾಗ ನಮಗೆ ಬದಿಯ ಉದ್ದ ಸಿಗುತ್ತೆ, ಅದೆಷ್ಟು? ನಾಲ್ಕು ಸೆಂಟಿಮೀಟರ್. ಹಾಗಿ ಹಾಗಾದ್ರೆ ಚೌಕದ ಬದಿಯ ಉದ್ದ ನಾಲ್ಕು ಸೆಂಟಿಮೀಟರ್. ಮೂರನೇ ಕ್ವಶನ್ ನೋಡೋಣ. ಒಂದು ತ್ರಿಭುಜದ ಸುತ್ತಳತೆ ಬಂದ್ಬಿಟ್ಟು ಐವತ್ತೈದು ಸೆಂಟಿಮೀಟರ್ ಆಗಿದೆ. ಅದರ ಎರಡು ಬಾಹುಗಳ ಉದ್ದ, ಒಂದು ಬಾಹು ಒಂದು ಬಾಹುವಿನ ಉದ್ದ ಇಪ್ಪತ್ತು ಸೆಂಟಿಮೀಟರ್ ಇದೆ, ಇನ್ನೊಂದು ಬಾಹುವಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಮೂರನೇ ಬಾಹುವಿನ ಉದ್ದವನ್ನ ನಾವು ಕಂಡುಹಿಡಿಬೇಕು. ಸೊ ಇವಾಗ ನಾವು ಅಲ್ಲಿ ಕೊಟ್ಟಿರೋದನ್ನ ನಾವೆಲ್ಲ ಬರ್ಕೊಂತೀವಿ. ಸುತ್ತಳತೆ ಐವತ್ತೈದು ಸೆಂಟಿಮೀಟರ್, ಬದಿ ಒಂದರ ಉದ್ದ ಇಪ್ಪತ್ತಿದೆ, ಬದಿ ಎರಡರ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಬದಿ ಮೂರರ ಉದ್ದವನ್ನ ಕಂಡುಹಿಡಿಬೇಕು. ಸೂತ್ರ ಏನು? ತ್ರಿಭುಜದ ಪರಿಧಿ ಈಕ್ವಲ್ ಟು ಬದಿ ಒಂದು, ಬದಿ ಎರಡು, ಬದಿ ಮೂರು. ಸೊ ಇವಾಗ ತ್ರಿಭುಜದ ಪರಿಧಿ ಎಷ್ಟಿದೆ? ಸುತ್ತಳತೆ ಐವತ್ತೈದಿದೆ, ಬರ್ಕೊಂತೀವಿ. ಬದಿ ಒಂದು ಇಪ್ಪತ್ತಿದೆ, ಬದಿ ಎರಡು ಹದಿನಾಲ್ಕಿದೆ, ಬದಿ ಮೂರನ್ನ ನಾವು ಕಂಡುಹಿಡಿಬೇಕು. ಅದಕ್ಕೆ ಬದಿ ಮೂರಂತ ಹಾಗೆ ಬರ್ಕೊಳ್ಳಿ. ಈ ಐವತ್ತೈದನ್ನ ಇಲ್ಲಿ ಕೆಳಗಿಳಿಸ್ಕೊಳ್ಳಿ. ಇಪ್ಪತ್ತು ಮತ್ತೆ ಹದಿನಾಲ್ಕನ್ನ ಕೂಡಿಸಿದಾಗ ಮೂವತ್ನಾಲ್ಕು ಬರುತ್ತೆ. ಬದಿಯನ್ನ ಕಂಡುಹಿಡಿಬೇಕು, ಅದಕ್ಕೆ ಬದಿ ಮೂರನ್ನ ಇದನ್ನ ಹಾಗೆ ಇಲ್ಲಿ ಬರ್ಕೊಳ್ಳಿ. ಇವಾಗ ಇಲ್ಲಿ ಇದರಿಂದ ಈ ಐವತ್ತೈದನ್ನ ಇವಾಗ ನಾವು ಇದು ಈ ಬದಿಗೆ ಸರಿದಾಗ ಮೈನಸ್ ಆಗುತ್ತೆ. ಐವತ್ತೈದನ್ನ ಮೂವತ್ನಾಲ್ಕರಲ್ಲಿ ನಾವು ಕಳೆದಾಗ ನಮಗೆ ಇಪ್ಪತ್ತೊಂದು ಸೆಂಟಿಮೀಟರ್ ಸಿಗುತ್ತೆ. ಸೊ ಮೂರನೇ ಬದಿ ಎಷ್ಟಿದೆ? ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ಸೊ ಉತ್ತರ ಬಂದ್ಬಿಟ್ಟು ಇಲ್ಲಿ ಇಪ್ಪತ್ತೊಂದು ಸೆಂಟಿಮೀಟರ್. ನಾಲ್ಕನೇ ಕ್ವಶನ್ ಅಲ್ಲಿ ಏನ್ ಹೇಳಿದ್ದಾರೆ? ಒಂದು ಆಯತಾಕಾರದ ಒಂದು ಉದ್ಯಾನವನಕ್ಕೆ ಬೇಲಿ ಹಾಕ್ಬೇಕು. ಸೊ ಆ ಎಷ್ಟು ಅಗಲ ಇದೆ ಅದು ಅಂದ್ರೆ ಒಂದು ನೂರ ಐವತ್ತು ಮೀಟರ್ ಮತ್ತೆ ನೂರ ಇಪ್ಪತ್ತು ಮೀಟರ್ ಅಗಲ ಇದೆ ಆ ಉದ್ಯಾನವನ. ಸೊ ಅದು ಬೇಲಿ ಹಾಕೋದಕ್ಕೆ ಪ್ರತಿ ಮೀಟರ್ಗೆ ನಲವತ್ತರಂತೆ ಎಷ್ಟು ವೆಚ್ಚ ಆಗುತ್ತದೆ ಅಂತ ಕೇಳಿದ್ದಾರೆ. ಸೊ ಪರಿಧಿನ ಕೊಟ್ಟಿಲ್ಲ, ನಾವು ಕಂಡುಹಿಡಿಬೇಕು. ಉದ್ದ ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ. ಸೊ ಬೇಲಿಯ ವೆಚ್ಚ ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅಷ್ಟನ್ನು ನಾವು ಅಲ್ಲಿ ಕೊಟ್ಟಿದ್ದನ್ನ ಇಲ್ಲಿ ಬರ್ಕೊಂಡು, ಸೂತ್ರ ಏನು? ಆಯತದ ಸೂತ್ರ ಪರಿಧಿ ಎರಡು ಇಂಟು ಉದ್ದ ಪ್ಲಸ್ ಅಗಲ ಅಲ್ವಾ ಮಕ್ಕಳೇ? ಈ ಎರಡನ್ನ ಇಲ್ಲಿ ಬರ್ಕೊಂತೀವಿ. ಉದ್ದ ಎಷ್ಟು ಕೊಟ್ಟಿದ್ದಾರೆ? ನೂರ ಐವತ್ತು ಕೊಟ್ಟಿದ್ದಾರೆ. ಅಗಲ ಎಷ್ಟು ಕೊಟ್ಟಿದ್ದಾರೆ? ನೂರ ಇಪ್ಪತ್ತು ಕೊಟ್ಟಿದ್ದಾರೆ. ಈ ಎರಡನ್ನ ಇಲ್ಲಿ ಬರ್ಕೊಂಡು ಈ ನೂರ ಐವತ್ತು ಮತ್ತೆ ನೂರ ಇಪ್ಪತ್ತನ್ನ ಎರಡನ್ನೂ ಕೂಡಿಸಿದಾಗ ಇನ್ನೂರ ಎಪ್ಪತ್ತು ಬರುತ್ತೆ. ಸೊ ಇವಾಗ ಈ ಎರಡರಿಂದ ಮತ್ತೆ ಈ ಇನ್ನೂರ ಎಪ್ಪತ್ತು ಇವೆರಡನ್ನೂ ನಾವು ಇದನ್ನ ಗುಣಿಸಿದಾಗ ಐನೂರ ನಲವತ್ತು ಮೀಟರ್ ಸಿಗುತ್ತೆ. ಅವ್ರು ಏನ್ ಕೇಳಿದ್ದಾರೆ? ಪ್ರತಿ ಮೀಟರಿಗೆ ವೆಚ್ಚ ಬಂದ್ಬಿಟ್ಟು ನಲವತ್ತು ರೂಪಾಯಿ ಆದ್ರೆ ಸೊ ಒಟ್ಟು ವೆಚ್ಚ ಅಂದ್ರೆ ಈ ಐನೂರ ನಲವತ್ತು ಮೀಟರ್ಗೆ ನಾವು ಬೇಲಿ ಹಾಕ್ಬೇಕು ಅಂದ್ರೆ ಎಷ್ಟು ವೆಚ್ಚ ಆಗುತ್ತೆ? ಸೊ ಒಟ್ಟು ವೆಚ್ಚನ ನಾವೇನ್ ಮಾಡ್ಬೇಕು? ಈ ಐನೂರ ನಲವತ್ತು ಇಷ್ಟಕ್ಕೆ ತಾನ ನಾವು ಬೇಲಿ ಹಾಕ್ಬೇಕು. ಸೊ ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿ ಅಂದಾಗ ಅದನ್ನ ಇಲ್ಲಿ ಗುಣಿಸ್ಬೇಕು. ಸೊ ಐವತ್ ಐನೂರ ನಲವತ್ತು ಇಂಟು ನಲವತ್ತು ನಮಗೆ ಇಷ್ಟು ರೂಪಾಯಿ ಬೇಕಾಗುತ್ತದೆ. ಇಪ್ಪತ್ತೊಂದು ಸಾವಿರದ ಆರುನೂರ ರೂಪಾಯಿ ನಮಗೆ ಬೇಕಾಗುತ್ತದೆ. ಐದನೇ ಕ್ವಶನ್, ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ. ಅದನ್ನ ನಾವು ಎ ಕ್ವಶನ್ ಒಂದು ಚೌಕ, ಬಿ ಅಲ್ಲಿ ಎಲ್ಲಾ ಬಾಹುಗಳ ಸಮ ಉದ್ದವಿರುವ ಒಂದು ತ್ರಿಭುಜ, ಮತ್ತೆ ಸಿ ಕ್ವಶನ್ ಎಲ್ಲಾ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ. ಈ ರೀತಿ ಮಾಡಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತದೆ ಅನ್ನೋದನ್ನ ನಾವು ಕಂಡುಹಿಡಿಬೇಕು. ಸೊ ಫಸ್ಟ್ ಚೌಕದು ನೋಡೋಣ. ಚೌಕದ ಪರಿಧಿ ಕೊಟ್ಟಿದ್ದಾರೆ ಮೂವತ್ತಾರು ಸೆಂಟಿಮೀಟರ್. ಸೊ ಚೌಕದ ಪರಿಧಿ ಅದರ ಒಂದು ಸೂತ್ರ ಏನು? ನಾಲ್ಕು ಇಂಟು ಬದಿಯ ಉದ್ದ. ಸೊ ಪರಿಧಿನ ಇಲ್ಲಿ ಬರ್ಕೊಂತೀವಿ ಮೂವತ್ತಾರು ಸೆಂಟಿಮೀಟರ್, ನಾಲ್ಕು ಇಂಟು ಬದಿಯ ಉದ್ದ. ಸೊ ಈ ಮೂವತ್ತಾರನ್ನ ಇಲ್ಲಿ ಬರ್ಕೊಂಡು ಈ ಗುಣಿಸು ಇವಾಗ ಭಾಗಿಸು ಆಗುತ್ತೆ. ಸೊ ಮೂವತ್ತಾರು ನಾಲ್ಕರಿಂದ ನಾವು ಭಾಗಿಸಿದಾಗ ಒಂಬತ್ತು ಸೆಂಟಿಮೀಟರ್ ಉತ್ತರ ಸಿಗುತ್ತೆ. ಸೊ ಉದ್ದ ಎಷ್ಟಿದೆ? ಒಂಬತ್ತು ಸೆಂಟಿಮೀಟರ್. ಸೊ ಬಿ ಕ್ವಶನ್ ಅಲ್ಲಿ ಏನು? ಸಮಭುಜ ತ್ರಿಭುಜ ಬಗ್ಗೆ ಕೇಳಿದ್ದಾರೆ. ಸೊ ಸೂತ್ರ ಬಂದ್ಬಿಟ್ಟು ಪರಿಧಿ ಮೂರು ಇಂಟು ಬದಿಯ ಉದ್ದ. ಸೊ ಪರಿಧಿ ಎಷ್ಟಿದೆ ಮಕ್ಕಳೇ? ಒಂದು ದಾರದ ತುಂಡಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತಾರು ಸೆಂಟಿಮೀಟರ್ ಅಲ್ವಾ? ಸೊ ಅದೇ ನಾವು ಚೌಕ ಮತ್ತೆ ಸಮಭುಜ ತ್ರಿಭುಜ ಮತ್ತೆ ಷಡ್ಭುಜಾಕೃತಿ, ಸೊ ಎಲ್ಲದಕ್ಕೂ ಪರಿಧಿ ಮೂವತ್ತಾರು ಸೆಂಟಿಮೀಟರ್. ಸೊ ಮೂವತ್ತಾರನ್ನ ಇಲ್ಲಿ ಪರಿಧಿ ಕೆಳಗೆ ಬರ್ಕೊಂತೀವಿ, ಮೂರು ಇಂಟು ಬದಿಯ ಉದ್ದ. ಸೊ ಈ ಮೂರು, ಈ ಮೂವತ್ತಾರು, ಈ ಮೂರನ್ನ ಈ ಕಡೆ ತಗೊಂತೀವಿ, ಅದು ಭಾಗಿಸು ಆಗುತ್ತೆ. ಸೊ ಮೂವತ್ತಾರನ್ನ ನಾವು ಮೂರಲ್ಲಿ ಭಾಗಿಸಿದಾಗ ಹನ್ನೆರಡು ಸೆಂಟಿಮೀಟರ್ ಉದ್ದ ಸಿಗುತ್ತೆ. ಷಡ್ಭುಜಾಕೃತಿದು ನೋಡೋಣ. ಷಡ್ಭುಜಾಕೃತಿ ಅಂದ್ರೆ ಆರು ಬದಿಗಳು. ಸಮಭುಜ ತ್ರಿಭುಜದಲ್ಲಿ ಮೂರು ಬದಿ ಇರುತ್ತೆ ಅಲ್ವಾ ಮಕ್ಕಳೇ? ಒಂದು, ಎರಡು, ಮೂರು. ಈ ಷಡ್ಭುಜಾಕೃತಿಯಲ್ಲಿ ಆರು ಬದಿಗಳಿರುತ್ತೆ. ಸೊ ಅದು ಅವಾಗ ಸೂತ್ರ ಏನಾಗುತ್ತೆ? ಪರಿಧಿ ಈಕ್ವಲ್ ಟು ಆರು ಇಂಟು ಬದಿಯ ಉದ್ದ. ಸೊ ಪರಿಧಿ ಎಷ್ಟಿದೆ ಮಕ್ಕಳೇ? ಮೂವತ್ತಾರು ಕೊಟ್ಟಿದ್ದಾರೆ. ಸೊ ಮೂವತ್ತಾರು ಆರು ಇಂಟು ಬದಿಯ ಉದ್ದ. ಸೊ ಮೂವತ್ತಾರು ಡಿವೈಡೆಡ್ ಬೈ ಆರ ಆರು. ಸೊ ಇದನ್ನ ನಾವು ಭಾಗಿಸಿದಾಗ ಆರು ಸೆಂಟಿಮೀಟರ್ ಸಿಗುತ್ತೆ.
ಹಾಗಾದ್ರೆ ಪ್ರತಿ ಬಾಹುವಿನ ಉದ್ದ ಆರು ಸೆಂಟಿಮೀಟರ್ ಆಗುತ್ತೆ. ಸೊ ಐದನೇ ಕ್ವಶನ್ ಅಲ್ಲಿ ನಾವು ಕೊಟ್ಟಿರೋ ಈ ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ. ಸೊ ಈ ಪರಿಧಿಯನ್ನ ನಾವು ಚೌಕ ಮತ್ತೆ ಸಮಭುಜ ತ್ರಿಭುಜ ಮತ್ತೆ ಷಡ್ಭುಜಾಕೃತಿ ಇವಿಷ್ಟಕ್ಕೂ ಈ ಪರಿಧಿಯನ್ನ ತಗೊಂಡು ನಾವು ಲೆಕ್ಕಾಚಾರವನ್ನ ಮಾಡಬೇಕು. ಆರನೇ ಕ್ವಶನ್, ಇದರಲ್ಲಿ ಒಬ್ಬ ರೈತನ ಹತ್ತಿರ ಒಂದು ಆಯತಾಕಾರದ ಜಮೀನಿದೆ. ಅದರ ಉದ್ದ ಇನ್ನೂರ ಮೂವತ್ತು ಮತ್ತೆ ಅಗಲ ನೂರ ಅರವತ್ತು ಮೀಟರ್ ಇದೆ. ಈ ಜಮೀನಿಗೆ ಅವರು ಮೂರು ಸುತ್ತು ಬೇಲಿ ಹಾಕೋದಿಕ್ಕೆ ಇಷ್ಟಪಡ್ತಾರೆ. ಹಾಗಿದ್ರೆ ಮೂರು ಸುತ್ತುಗಳಿಗೆ ಒಟ್ಟು ಹಗ್ಗದ ಉದ್ದ ಎಷ್ಟು ಬೇಕು ಅನ್ನೋದು ಕ್ವೆಶನ್ ಅಲ್ವಾ, ಪ್ರಶ್ನೆ. ಸೊ ಉದ್ದ ಎಷ್ಟಿದೆ ಮಕ್ಕಳೇ? ಆ ಜಮೀನಿನ ಉದ್ದ ಇನ್ನೂರ ಮೂವತ್ತು ಮೀಟರ್ ಇದೆ, ಅಗಲ ಬಂದ್ಬಿಟ್ಟು ನೂರ ಅರವತ್ತು ಮೀಟರ್ ಇದೆ. ಸೂತ್ರ ಏನು? ಪರಿಧಿ ಆಯತದ ಸೂತ್ರ. ಯಾಕಂದ್ರೆ ಅದು ಜಮೀನು ಬಂದ್ಬಿಟ್ಟು ಆಯತಾಕಾರ ಇದೆ. ಸೊ ಎರಡು ಇಂಟು ಉದ್ದ ಪ್ಲಸ್ ಅಗಲ. ಸೊ ಎರಡು ಇಂಟು ಉದ್ದ ಕಡೆ ಕೊಟ್ಟಿರೋದನ್ನ ಬರ್ಕೊಂತೀವಿ ಇನ್ನೂರ ಮೂವತ್ತು, ಅಗಲ ಕಡೆ ಕೊಟ್ಟಿರೋ ಅಗಲನ ಬರಿತೀವಿ ನೂರ ಅರವತ್ತು. ಸೊ ಎರಡು ಇಂಟು ನೂರ ಅರವತ್ತು ಎರಡನ್ನೂ ಕೂಡಿಸಿದಾಗ ಮುನ್ನೂರ ತೊಂಬತ್ತು ಬರುತ್ತೆ. ಮತ್ತೆ ಎರಡು ಇಂಟು ಮುನ್ನೂರ ತೊಂಬತ್ತು ಇದನ್ನ ನಾವು ಗುಣಿಸಿದಾಗ ನಮಗೆ ಏಳ್ನೂರ ಎಂಬತ್ತು ಮೀಟರ್ ಬರುತ್ತೆ. ಸೊ ಮೂರು ಸುತ್ತುಗಳಿಗೆ ಒಟ್ಟು ಹಗ್ಗದ ಉದ್ದ ಮೂರು ಇಂಟು ಇಲ್ಲಿ ಬಂದಿದೆ ಅಲ್ವಾ ಈ ಪರಿಧಿ ಏಳ್ನೂರ ಎಂಬತ್ತು, ಅದನ್ನ ನಾವು ಗುಣಿಸಿದ್ರೆ ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟರ್ ಆಗುತ್ತೆ. ಸೊ ಅವರಿಗೆ ಎಷ್ಟು ತಂತಿ ಬೇಕಾಗುತ್ತೆ ಅಂದ್ರೆ ಎಷ್ಟು, ಓ ಸಾರಿ ತಂತಿ ಅಲ್ಲ ಹಗ್ಗ. ಸೊ ಅವರಿಗೆ ಬೇಕಾಗುವ ಹಗ್ಗ ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟರ್. ಮಕ್ಕಳೇ, ಈ ಪುಟ ಸಂಖ್ಯೆಯಲ್ಲಿ ಕೇಳಿರುವಂತ ಎಲ್ಲ ಕ್ವಶನ್ಗೂ ನಾವು ಆನ್ಸರ್ಗಳನ್ನ ಕಂಡುಹಿಡಿದಾಯ್ತು ಅಲ್ವಾ ಮಕ್ಕಳೇ? ನಿಮಗೆ ಹೇಗ ಅನಿಸ್ತು? ಈಸಿ ಆಗಿದೆನಾ? ನೀವು ಇವಾಗ ಸೂತ್ರಗಳನ್ನ ಕಲ್ತಿದ್ದೀರಾ. ಸೊ ಆ ಸೂತ್ರಗಳನ್ನ ಬಳಸಿ ನೀವು ಈಸಿಯಾಗಿ ಆನ್ಸರ್ಸ್ಗಳನ್ನ ಬರಿಬಹುದು. ವಿಡಿಯೋ ಇಷ್ಟ ಆಗಿದ್ರೆ, ಹೇಳ್ಕೊಟ್ಟಿದ್ದು ಅರ್ಥ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಾಗೆ ಒಂದು ಲೈಕ್ ಮಾಡಿ ಮಕ್ಕಳೇ, ಅದನ್ನ ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಸೆಕ್ಷನಲ್ಲೂ ತಿಳಿಸಿ, ನಿಮ್ಗೆ ಏನಾದರೂ ಡೌಟ್ ಇದ್ರೆ ನಾನು ಖಂಡಿತ ನಿಮಗೆ ಕ್ಲಿಯರ್ ಮಾಡ್ತೇನೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಏನ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಮನ್ನ ಇನ್ನೊಂದು ಪ್ರಶ್ನೆಗಳೊಂದಿಗೆ ನಾನು ನಿಮ್ಮನ್ನ ನೋಡ್ತೇನೆ. ಅದಕ್ಕೆ ಉತ್ತರಗಳನ್ನ ಮಕ್ಕಳೇ ನೀವು ಮತ್ತೆ ನಾನು ಎಲ್ಲರೂ ಸೇರಿ ಅದಕ್ಕೆ ಉತ್ತರವನ್ನ ಕಂಡುಹಿಡಿಯೋಣ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. Thank you.